ನವ ಕರ್ನಾಟಕ ಸಂಘಟನೆ ವತಿಯಿಂದ ಚಳಿ ಅಧಿವೇಶನದಲ್ಲಿ ಗೌರವಧನ ಕಾರ್ಯಕರ್ತರ ಪರವಾಗಿ ಕನಿಷ್ಠ ವೇತನಕ್ಕೆ ಒತ್ತಾಯಿಸಬೇಕೆಂದು ಸ್ವರೂಪ್ ಪ್ರಕಾಶ್ ರವರಿಗೆ ಮನವಿ. ಉಪಸ್ಥಿತಿ ಜಿಲ್ಲಾಧಿಕಾರಿ ಲತಾ ಕುಮಾರಿ ಮೇಡಂ ಹಾಗೂ ಚನ್ನರಾಯಪಟ್ಟಣ ತಾಲೂಕು ಪಂಚಾಯಿತಿಯ ಎಂಆರ್ಡಬ್ಲ್ಯೂ ಸುಬ್ರಹ್ಮಣ್ಯ ಮತ್ತು ಹೊಳೆನರಸೀಪುರ ತಾಲೂಕಿನ ಕೆಬಿ ಹರೀಶ್ ಹಾಗೂ ಹಾಸನ ಜಿಲ್ಲೆಯ ಎಲ್ಲಾ ತಾಲೂಕಿನ ವಿಆರ್ಡಬ್ಲ್ಯೂ, ಯುಆರ್ಡಬ್ಲ್ಯೂ, ಎಂಆರ್ಡಬ್ಲ್ಯೂ ಅವರು ಉಪಸ್ಥಿತರಿದ್ದರು.
ಕನಿಷ್ಠ ವೇತನ.
ಎಲ್ಲ ಸಚಿವರುಗಳು ಧ್ವನಿ ಎತ್ತುತ್ತಾ ಇದ್ದಾರೆ. 6260 ಜನ ವಿಶೇಷ ಚೇತನರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಕೆಲಸ ಮಾಡ್ತಾರೆ. ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಹಣ ಹಾಸನ ಜಿಲ್ಲೆಯಲ್ಲಿ 22,000 ಜನ ಇದ್ದಾರೆ.
ಈಗ ನಿಮಗೆ ಎಷ್ಟು ಕೊಡ್ತಾರೆ VRWಗೆ?
10,000 ಕೊಡ್ತಾರೆ ಮೇಡಮ್. ಜೀವನ ಮಾಡೋದು ಭಾರಿ
ಅದು 9 ದಿನಗಳ ಕಾಲ ಸ್ಟ್ರೈಕ್ ಮಾಡಿ ಮೈಸೂರಲ್ಲಿ ಇದು ಮಾಡಿದ್ದಕ್ಕೆ 1,000 ವೇತನ ಜಾಸ್ತಿ ಮಾಡಿದ್ರು ಮೇಡಮ್.
ಯಾವಾಗ ಮಾಡಿದ್ದು?
ಈಗ ಎಷ್ಟು ಒಂದು ತಿಂಗಳ ಹಿಂದೆ 9 ದಿನ ಹೋರಾಟ ಮಾಡ್ದೋಣ. ನೀವು ನಮ್ಮ ಪರವಾಗಿ ಸದನದಲ್ಲಿ ಧ್ವನಿ ಎತ್ತಬೇಕು ಸರ್.
ಕನಿಷ್ಠ ವೇತನ ಒಂದು ಆದ್ರೆ ಜೀವನ ಮಾಡೋಕ್ಕೊಂದು ಅವಕಾಶ ಆಗುತ್ತೆ.
2006, 2007ರಲ್ಲಿ ಇಲಾಖೆ ಸೃಷ್ಟಿಕರ್ತರು ಕುಮಾರಣ್ಣ ಅವರೇ ಸೃಷ್ಟಿ ಮಾಡಿದ್ರು. ಮೇಡಮ್ ಮೇಡಮೇ ಹೇಳ್ತಾರೆ. ನಾನು ಸರ್, ವೆಯ್ಟ್ ಮಾಡ್ತೀವಿ ಮೇಡಮ್.
ಆಯ್ತು, ಖಂಡಿತ ಮಾಡಿ.
ಕನಿಷ್ಠ ವೇತನ.
ಎಲ್ಲ ಸಚಿವರುಗಳು ಧ್ವನಿ ಎತ್ತುತ್ತಾ ಇದ್ದಾರೆ. 6260 ಜನ ವಿಶೇಷ ಚೇತನರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಕೆಲಸ ಮಾಡ್ತಾರೆ. ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಹಣ ಹಾಸನ ಜಿಲ್ಲೆಯಲ್ಲಿ 22,000 ಜನ ಇದ್ದಾರೆ.
ಈಗ ನಿಮಗೆ ಎಷ್ಟು ಕೊಡ್ತಾರೆ VRWಗೆ?
10,000 ಕೊಡ್ತಾರೆ ಮೇಡಮ್. ಜೀವನ ಮಾಡೋದು ಭಾರಿ
ಅದು 9 ದಿನಗಳ ಕಾಲ ಸ್ಟ್ರೈಕ್ ಮಾಡಿ ಮೈಸೂರಲ್ಲಿ ಇದು ಮಾಡಿದ್ದಕ್ಕೆ 1,000 ವೇತನ ಜಾಸ್ತಿ ಮಾಡಿದ್ರು ಮೇಡಮ್.
ಯಾವಾಗ ಮಾಡಿದ್ದು?
ಈಗ ಎಷ್ಟು ಒಂದು ತಿಂಗಳ ಹಿಂದೆ 9 ದಿನ ಹೋರಾಟ ಮಾಡ್ದೋಣ. ನೀವು ನಮ್ಮ ಪರವಾಗಿ ಸದನದಲ್ಲಿ ಧ್ವನಿ ಎತ್ತಬೇಕು ಸರ್.
ಕನಿಷ್ಠ ವೇತನ ಒಂದು ಆದ್ರೆ ಜೀವನ ಮಾಡೋಕ್ಕೊಂದು ಅವಕಾಶ ಆಗುತ್ತೆ.
2006, 2007ರಲ್ಲಿ ಇಲಾಖೆ ಸೃಷ್ಟಿಕರ್ತರು ಕುಮಾರಣ್ಣ ಅವರೇ ಸೃಷ್ಟಿ ಮಾಡಿದ್ರು. ಮೇಡಮ್ ಮೇಡಮೇ ಹೇಳ್ತಾರೆ. ನಾನು ಸರ್, ವೆಯ್ಟ್ ಮಾಡ್ತೀವಿ ಮೇಡಮ್.
ಆಯ್ತು, ಖಂಡಿತ ಮಾಡಿ.